वदनं मधुरं नयनं
ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಸರ್ಕಾರ ಯಾವುದೇ ಸರಿಯಾದ ಸಕಾರಣವಿಲ್ಲದೇನೆ ತಪ್ಪಾಗಿದೆ ಅನ್ನೋದನ್ನ ನೋಡದೇನೆ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲವು ತಪ್ಪುಗಳನ್ನ ಮುಚ್ಚಿಕೊಳ್ಳಲಿಕ್ಕೆ ಒಬ್ಬ ನಿಷ್ಠಾವಂತ IAS IPS ಅಧಿಕಾರಿಯನ್ನ ಅಮಾನತು ಮಾಡಿದ್ದಾರೆ ಅಂತಂದ್ರೆ ಇದೊಂದು ನಿಜವಾಗ್ಲೂ ವಿಷಾದದ ಸಂಗತಿ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಜೊತೆಗೆ ಈ ಒಂದು ಸರ್ಕಾರ ಈ ಕೂಡಲೇ ನಮ್ಮ ನಿಷ್ಠಾವಂತ ಅಧಿಕಾರಿಯಾದಂಥ ದಯಾನಂದ್ ಅವ್ರನ್ನ ಅದೇ ಹುದ್ದೆಯಲ್ಲಿ ಮುಂದುವರಿಸಬೇಕು, ತಕ್ಷಣ ಅಮಾನತನ್ನು ರದ್ದು ಮಾಡಬೇಕು ಅಂತೇಳಿ ನಾನು ಈ ಸರ್ಕಾರವನ್ನ ಅವರಿಗೆ ಅನ್ಯಾಯ ಆದಲ್ಲಿ ಇಡೀ ವಾಲ್ಮೀಕಿ ನಾಯಕ ಸಮುದಾಯ ಅವರ ಬೆನ್ನಿಗೆ ನಿಂತು ಮುಂದಿನ ಎಲ್ಲ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ ಅಂತ ನಮ್ಮ ಪ್ರತಿಭಟನೆಗಳು ವಿರೋಧ ವ್ಯಕ್ತವಾಗ್ತಾ ಇದೆ. ಇದು ಮಾಡಿರ್ತಕ್ಕಂಥದ್ದು ಅನ್ಯಾಯ ಇದೆ, ಇದನ್ನು ನಾವು ಖಂಡಿಸ್ತೇವೆ. ಸೊ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಸರಿಪಡಿಸುವಂತ ಕೆಲಸ ಆಗಬೇಕು. ಆಗಿದೆ ಅನ್ಯಾಯ ಮತ್ತು ಸರ್ಕಾರದಿಂದ ಏನು ತಪ್ಪುಗಳಾಗಿದೆ ಅನ್ನೋದನ್ನು ಸಹ ಗಮನಿಸಬೇಕಾಗ್ತದೆ. ಸಮುದಾಯಗಳು ಮತ್ತೆ ಅಥವಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಅನ್ಯಾಯವಾಗಬಾರದು ಅನ್ನೋದಾದ್ರೆ ಕೂಡಲೇ ಅದನ್ನ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸುವಂತ ದಿಕ್ಕಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಮಿಡಿಯೇಟ್ ಆಗಿ ಕಾರ್ಯವನ್ನ ಪ್ರವೃತ್ತ ಆಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹ ಪಡಿಸ್ತೇವೆ. ಪಂಗಡ ಇವತ್ತು 50 ಲಕ್ಷಕ್ಕೂ ಹೆಚ್ಚಿಗೆ ಇವತ್ತು ಈ ರಾಜ್ಯದಲ್ಲಿ ಜನಸಂಖ್ಯೆ ಇದೆ. 14 ಸ್ಥಾನಗಳನ್ನ ಕಾಂಗ್ರೆಸ್ಗೆ ಗೆಲ್ಲಿಸಿಕೊಟ್ಟಿರ್ತಕ್ಕಂಥದ್ದು, 14 ಸ್ಥಾನಗಳನ್ನ ವಿಧಾನಸಭೆಗೆ ಗೆಲ್ಲಿಸಿಕೊಟ್ಟು ಕಳಿಸಿದ್ದೇವೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸಹಕಾರ ಕೊಟ್ಟರೂ ಸಹ ನಮ್ಮ ಸಮುದಾಯಗಳನ್ನ ಯಾವುದೇ ರೀತಿಯಲ್ಲಿ ಈ ಸರ್ಕಾರ ನೋಡ್ತಾ ಇಲ್ಲ. ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಒಂದು ಆರ್ಥಿಕವಾಗಿಯೂ ಸಹ ಸಬಲರಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಜೊತೆಗೆ ರಾಜಕೀಯವಾಗಿಯೂ ಸಹ ಕೇಳ್ತೀವಿ ಮತ್ತು ಸರ್ಕಾರವನ್ನು ಕೇಳ್ತೀವಿ. ಸರ್ಕಾರಕ್ಕೆ ನಾವು ಇಷ್ಟೆಲ್ಲ ಬೆಂಬಲ ಕೊಟ್ಟ ಮೇಲೆ ನಮಗೆ ಸವಲತ್ತುಗಳು ಕೊಡ್ಲಿಲ್ಲ ಅಂತಂದಾಗ, ನಮ್ಮ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಒದಗಿಸಲಿಲ್ಲ ಅಂದಾಗ ನಾವು ಹೋರಾಟಗಳು ಮಾಡಲೇಬೇಕಾಗ್ತದೆ, ಖಂಡಿತ ಮಾಡ್ತೀವಿ.
ನಮಗೆ ತುಂಬಾ ನೋವಾಗ್ತಾ ಇರೋದು ಅಂತಂದ್ರೆ, ಸರ್ಕಾರ ಎಲ್ಲರಿಗೂ ಕಾಮನ್ ಆಗಿ ಆಕ್ಷನ್ ತಗೋಬೇಕು. ಯಾವುದೇ ಸರ್ಕಾರ ಆಗಲಿ. ಕೆಲವರು ಮಾತ್ರ ಸಸ್ಪೆಂಡ್ ಮಾಡ್ತಾರೆ, ಕೆಲವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದ್ರ ಉದ್ದೇಶ ಏನಿದು? ಕಾಲದಲ್ಲೂ ಸಹ ಕಮಿಷನರ್ನ ಸಸ್ಪೆಂಡ್ ಮಾಡೋ ಉದಾಹರಣೆಗಳಿಲ್ಲ. ದಯವಿಟ್ಟು ತನಿಖೆ ಆದ್ರೂ ಮಾಡಿ ಅವ್ನು ಸಸ್ಪೆಂಡ್ ಮಾಡ್ಬೇಕಾಗಿತ್ತು. ತನಿಖೆ ಮಾಡಿ ಯಾವುದೇ IAS IPS suspend ಮಾಡ್ಬೇಕಾದ್ರೆ ತನಿಖೆ ಮಾಡ್ಬೇಕು ಫಸ್ಟ್. ತನಿಖೆ ಇಲ್ಲದೆ ಏಕಾಏಕಿ ಸಸ್ಪೆಂಡ್ ಮಾಡೋದು ಎಷ್ಟು ಸರಿ? ತನಿಖೆ ರಿಪೋರ್ಟ್ ಬಂದು ಅವ್ರು ಸರಿ ಇಲ್ಲ ಅಂದ್ರೆ ಸಸ್ಪೆಂಡ್ ಮಾಡಿ. ನಾವು ಪಾರ್ಟಿಗಳು ವೋಟ್ ಹಾಕೋದಕ್ಕೆ ನಾವು ಬೇಕು. ಮೂರು ಜನ ಇದ್ದಾರೆ, 30% MPಗಳು ನಮ್ಮ ಕಮ್ಯುನಿಟಿ ಇದ್ದಾರೆ. ಅದು ನಮ್ಮ ಕಮ್ಯುನಿಟಿ ರಾಜ್ಯಸಭೆ ಮೆಂಬರ್ ಮಾಡಿಲ್ಲ. ಅವ್ರದ್ದು ಸುಮ್ಮನೆ ಕೆಲಸ ಮಾಡಿಸ್ಕೊಳ್ತಾರೆ, ಅವ್ರಿಗೆ ಅನ್ಯಾಯ ಮಾಡ್ತಾರೆ. ಅದು 187 ಕೋಟಿ, 50,000 ಜನ ಮಕ್ಕಳಿಗೆ ಅನುಕೂಲ ಆಗ್ತಾ ಇತ್ತು. 50 ಜನ ಆ ದುಡ್ಡು ವಾಪಸ್ಸೇ ಬಂದಿಲ್ಲ ಇದುವರೆಗೂ. ಇದು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ನಮ್ಮ ಮಕ್ಕಳಿಗೆ. ಆ ದುಡ್ಡು ಅಲ್ಲೇ ಸಮಾಜ ಇರೋದೇ ಓಟ್ ಹಾಕೋದಕ್ಕೆ ಅನ್ನೋ ಪದ್ಧತಿ ಬಂದ್ಬಿಟ್ಟಿದೆ ಸಮಾಜ ಎಲ್ಲ.
मधुरं नयनं मधुरं।